ಅಚ್ಚುಕಟ್ಟಿಗೆ ಮತ್ತೊಂದು ಹೆಸರೇ saroja devi. ಮನೆಯನ್ನ ಅಚ್ಚುಕಟ್ಟಾಗಿ ಇಟ್ಕೊಂಡಿದ್ದಂತಹ saroja devi ಅವರು ಮನೆಯೊಳಗೆ ಕಣ್ಮನ ಸೆಳೆಯುವಂತೆ ಅಲಂಕಾರವನ್ನ ಕೂಡ ಮಾಡಿದ್ರು. ಹಳೆಯ ಫೋಟೋಗಳನ್ನ ಅಳವಡಿಸಿರುವಂತಹ saroja devi ಅವರು ಮನೆಯ ಸೌಂದರ್ಯಕ್ಕೆ ಮನಸೋತಿದ್ದಂತಹ ಅನೇಕರು ಕೂಡ ತಿಂಗಳಿಗೆ ಎರಡು ಬಾರಿ ಚನ್ನಪಟ್ಟಣ ನಿವಾಸಕ್ಕೆ ಭೇಟಿಯನ್ನ ಕೂಡ ಕೊಡ್ತಾ ಇದ್ರು. ಮನೆಯ ಕೆಲಸದವರ ಜೊತೆಗೂ ಕೂಡ ಮಾತುಕತೆ ಆಡಿಕೊಂಡು ಹರಟೆಯನ್ನ ಹೊಡ್ಕೊಂಡಿರ್ತಾ ಇದ್ರು. ಮನೆಯ ಕೆಲಸದವರನ್ನೂ ಕೂಡ ಮಕ್ಕಳಂತೆ ನೋಡ್ಕೊಳ್ತಾ ಇದ್ದಂತಹ ನಟಿ. ನೋಡಿ, ಸಹಜವಾಗಿಯೇ ಮನೆ ಅಂತಂದ್ರೆ ಕೆಲವರಿಗೆ ಅಲಂಕಾರಿಕ ವಸ್ತುಗಳನ್ನ ಇಟ್ ಇಡಬೇಕು ಅನ್ನುವಂತಹ ಆಸೆಗಳು ಕೂಡ ಇರುತ್ತೆ. ಅದರಂತೆಯೇ saroja devi ಕೂಡ ಮನೆಯಲ್ಲಿ ಒಂದಷ್ಟು.
Saroja devi ಚಿತ್ರದಲ್ಲಿ ಮಾತ್ರ ಅಲ್ಲ, ಮನೆಯ ವಿಚಾರದಲ್ಲೂ ಕೂಡ ಅಚ್ಚುಕಟ್ಟು ಮತ್ತೆ ಅದೇ ರೀತಿಯಾಗಿ ಸೌಂದರ್ಯ ಪ್ರಿಯೆ. ಮನೆಯ ಒಂದು ಡಿಸೈನ್ ಆಗಿರ್ಬೋದು ಅಥವಾ ಮನೆಯ ಒಂದು ರೂಪ ಆಗಿರ್ಬೋದು, ಸಿಂಪಲ್ ಆಗಿ ಬ್ಯೂಟಿಫುಲ್ ಆಗಿ ಮಾಡುವಂತಹ ಒಂದು ಪ್ರಕ್ರಿಯೆಯನ್ನ ಮಾಡಿರುವಂಥ ಪ್ರಮುಖವಾಗಿ ಗಮನಿಸ್ತಾ ಇರಬಹುದು. ಇದು ಅವರ ಚನ್ನಪಟ್ಟಣದ ನಿವಾಸ. ಈ ಒಂದು ಮನೆಗೆ ತಿಂಗಳಿಗೆ ಒಂದು ಅಥವಾ ಎರಡು ಬಾರಿ ಬಂದು ವಿಸಿಟ್ ಅನ್ನ ಮಾಡ್ತಾ ಇದ್ರು. ಒಳಭಾಗಕ್ಕೆ ಹೋದ್ರೆ ಒಂದು ಯಾವ ರೀತಿಯಾಗಿ ಅರಮನೆಯ ಒಂದು ವಾತಾವರಣ ಇದೆಯೋ ಅದೇ ರೀತಿಯಾಗಿ ಹಳೆಯ ಮನೆಯನ್ನ ಅಚ್ಚುಕಟ್ಟಾಗಿ ಇರಿಸಿಕೊಂಡಿದ್ರು. ಚಿತ್ರದಲ್ಲಿ ಎಷ್ಟು ಅಂದವಾಗಿ ಎಷ್ಟು ಚಂದವಾಗಿ ಅವರು ಮೇಕಪ್ ಅನ್ನ ಮಾಡ್ಕೋತಿದ್ರು. ಇಡೀ ಚಿತ್ರರಂಗ ಅವರ ಅಂದವನ್ನ ಹೊಗಳ್ತಿತ್ತು. ಅದೇ ರೀತಿಯಾಗಿ ಅವರ ನಿವಾಸವನ್ನ ಕೂಡ ಅವರು ಅಂದ ಮಾಡಿರುವಂತದ್ದು ಗಮನಿಸ್ತಾ ಇರ್ಬೋದು. ಅವರ ಚಿತ್ರದಲ್ಲಿ ಅವರು ಭಾಗ ಮಾಡಿ ನಟಿಸಿರುವಂತಹ ಚಿತ್ರಗಳ ಫೋಟೋಗಳನ್ನ ಮತ್ತೆ ಅವರ ಹಳೆ ಹಳೆಯ ಫೋಟೋಗಳು, ಆ ಒಂದು ಚಿತ್ರಗಳೇ ವರ್ಣಿಸ್ತಾ ಇದೆ, ಆ ಕಣ್ಣುಗಳೇ ವರ್ಣಿಸ್ತಾ ಇದೆ. ಆ ಕಣ್ಣುಗಳಿಂದನೇ ಅವರು ಎಷ್ಟು ಅಂದವಾಗಿದ್ರು ಅನ್ನೋದನ್ನ ಅದು ತೋರಿಸ್ತಾ ಇದೆ. ಅದರ ಜೊತೆಗೆ ಮನೆಯ ಒಂದು ವಾತಾವರಣವನ್ನು ಗಮನಿಸ್ತಾ ಇರ್ಬೋದು. ಪ್ರತಿಯೊಂದು ಕೂಡ ಅವರಿಗೆ ಯಾವ ರೀತಿಯಾಗಿ ಬೇಕಿತ್ತು ಅದೇ ರೀತಿಯಾಗಿ ಆ ಒಂದು ಮನೆಯನ್ನ ರೆಡಿ ಮಾಡ್ಕೊಂಡಿದ್ದಂತು. ಮತ್ತೆ ಇದೇ ಒಂದು ಜಾಗದಲ್ಲಿ ಬಂದು ಆ ಮನೆಯವರ ಜೊತೆ ಮಾತನಾಡುವಂಥದ್ದು, ಸಂಬಂಧಿಕರ ಜೊತೆ ಮಾತನಾಡುವಂಥದ್ದು, ಮತ್ತೆ ಮನೆಯಲ್ಲಿ ಯಾರಿರ್ತಾರೆ ಅವರ ಜೊತೆ ಮಾತನಾಡುವಂಥದ್ದು, ಮತ್ತೆ ತುಂಬಾ ಮಾತು ಪ್ರಿಯೆ. ಪ್ರಮುಖವಾಗಿ ಯಾರಾದ್ರೂ ಅವರು ಯಾರ ಬಳಿಯೂ ಕೂಡ ಹೇಳ್ಕೊಡ್ತಾ ಇರ್ಲಿಲ್ಲ, ಏನು ಎತ್ತ ಅನ್ನೋದ್ರನ್ನ ಹೇಳ್ಕೊಳ್ತಾ ಇರ್ಲಿಲ್ಲ. ಆದ್ರೆ ಅವರು ಕೇಳ್ತಾ ಇದ್ರಂತೆ, ಏನಾಯ್ತು, ಹೇಗಿದೆ ಜೀವನ ಅನ್ನೋದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ರಂತೆ. ಮತ್ತೆ ಈ ಒಂದು ಕೊಠಡಿಯಲ್ಲಿ ಬಂದು ವಿಶ್ರಾಂತಿಯನ್ನ ಕೂಡ ಪಡಿತಾ ಇದ್ರು ಅಂತ ಇಲ್ಲಿನ ಇಲ್ಲಿದ್ದಂತಹ ಅವರು ಹೇಳ್ತಾ ಇರುವಂತದ್ದು ಪ್ರಮುಖವಾಗಿ ಆ ಗಮನಿಸ್ತಾ ಇರ್ಬೋದು. ಎಷ್ಟು ಅಚ್ಚುಕಟ್ಟಾಗಿದೆ. ತಾನು ಅಗಲಿದ ಬಳಿಕ ಕೂಡ ಈ ಮನೆ ಇದೇ ರೀತಿಯಾಗಿ ಸ್ವಚ್ಛಂದವಾಗಿ ಸುಂದರವಾಗಿ ಇರಬೇಕು ಅನ್ನುವಂತಹ ಒಂದು ಕನಸನ್ನ ಕೂಡ ಹೊತ್ತುಕೊಂಡಿದ್ರು. ಆ ಎಷ್ಟು ತಾನು ಎಷ್ಟು ಪ್ರಾಮುಖ್ಯತೆಯನ್ನ ತಮ್ಮ ಸೌಂದರ್ಯಕ್ಕೆ ಕೊಡ್ತಾ ಇದ್ರು, ಅದೇ ರೀತಿಯಾಗಿ ಚಿತ್ರಗಳಿಗೆ ಕೊಡ್ತಾ ಇದ್ರು, ಅದೇ ರೀತಿಯಾಗಿ ಮನೆಗಳಿಗೆ ಕೂಡ. ಅವರ ಮನೆ ಏನಿದೆ ಎರಡೂ ಮನೆಗಳನ್ನ ಗಮನಿಸ್ತಾ ಇರ್ಬೋದು. ರಾಣಿಯಾಗಿ ಬದುಕಿ ರಾಣಿಯಾಗಿ ಅಗಲಿದ saroja devi ಅವರು ಏನಿದ್ದಾರೆ, ಮನೆಗಳನ್ನು ಕೂಡ ರಾಣಿಯ ರೀತಿಯೇ ನಿರ್ಮಾಣ ಮಾಡಿಕೊಂಡಿದ್ರು. ಅವರಿಗೆ ಬೇಕಾದ ರೀತಿಯಲ್ಲಿ ಅವರಿಗೆ ಯಾವ ರೀತಿ ಈ ಒಂದು ಮನೆ ಇರಬೇಕು, ಅಚ್ಚುಕಟ್ಟಾಗಿ ಇರಬೇಕು, ಅದನ್ನ ಎಲ್ಲ ನಿರ್ಮಾಣ ಮಾಡಿಕೊಂಡಿದ್ರು. ಇನ್ನು ಮನೆಯ ಬಾಗಿಲುಗಳು ಕೂಡ ಅದೇ ರೀತಿಯಾಗಿದೆ. ಒಂದೊಂದು ಕೂಡ ಒಂದು ಅರಮನೆಯ ವಾತಾವರಣ, ಶುದ್ಧ ಗಾಳಿ ಮತ್ತೆ ಪರಿಸರದ ನಡುವೆ ಇರುವಂತಹ ಈ ಒಂದು ಮನೆ ಏನಿದೆ, ಈ ಒಂದು ಮನೆಯಲ್ಲಿ ಅಷ್ಟು ಉತ್ತಮವಾದ ವ್ಯವಸ್ಥೆ ಇದೆ. ಮತ್ತೆ ದೇವರ ಕೊಠಡಿಯನ್ನ ಕೂಡ ಗಮನಿಸ್ತಾ ಇರ್ಬೋದು. ಈ ಒಂದು ದೇವರ ಕೊಠಡಿ ಏನಿದೆ, ಈ ಒಂದು ಮನೆಗೆ ಬಂದಂತಹ ಸಂದರ್ಭ ಸಂದರ್ಭದಲ್ಲಿ ಬಂದು ಇಲ್ಲಿ ಪೂಜೆಯನ್ನ ಮಾಡ್ತಾ ಇದ್ರು. ಮತ್ತೆ ತಮ್ಮ ಇಷ್ಟಾರ್ಥ ಸಿದ್ಧಿ ಆಗ್ಲಿ ಅಂತ ಹೇಳಿ ವಿಘ್ನ ವಿನಾಶನಿಗೆ ಕೂಡ ಪೂಜೆಯನ್ನ ಕೂಡ ಸಲ್ಲಿಸ್ತಾ ಇದ್ರಂತೆ. ಅದರ ಜೊತೆಗೆ ಈ ಒಂದು ಆರ್ಟ್ ವರ್ಕ್ಗಳು ಅಥವಾ ಈ ಒಂದು ಗೋಡೆ, ಮರದ ಗೋಡೆಗಳೇನಿದೆ, ಇದು ಪ್ರಮುಖವಾಗಿ ಅವರ ಇಷ್ಟದಂತೆ ತಂದು ಈ ಒಂದು ಮರದ ಗೋಡೆಗಳನ್ನ ಅಳವಡಿಸಿರುವಂತದ್ದು. ಅದೇ ರೀತಿಯಾಗಿ ಅಡಿಗೆಯಲ್ಲಿ ಏನಾದರೂ ಸ್ವಲ್ಪ ಏರುಪೇರಾದ್ರೆ ಮತ್ತೆ ಅದರ ಜೊತೆ ಜೊತೆಗೆ ಅಡಿಗೆಯ ಕೋಣೆಯಲ್ಲಿ ಸ್ವಚ್ಛತೆ ಸ್ವಲ್ಪ ಕಮ್ಮಿ ಆದ್ರೆ ಕೂಡ ಒಂದಿಷ್ಟು ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳಿ ಅನ್ನುವಂತಹ ಮಾತನ್ನ ಕೂಡ ಹೇಳ್ತಾ ಇದ್ರಂತೆ. ಹೀಗಾಗಿ ಅವರ ಮನೆ ಅದ್ಭುತವಾಗಿ ಇದೆ. ಅದರ ಜೊತೆ ಜೊತೆಗೆ ಒಂದಿಷ್ಟು ಫೋಟೋ ಫ್ರೇಮ್ಸ್ಗಳು, ಆರ್ಟ್ ವರ್ಕ್ಗಳು ಕೂಡ ಈ ಒಂದು ಮನೆಯಲ್ಲಿ ಕಾಣಸಿಗುವಂಥದ್ದು. ಇನ್ನು ಈ ಮನೆಯ ಕೆಲಸದವರಿದ್ದಾರೆ, ಅವರನ್ನ ತುಂಬಾ ಹತ್ತಿರದಿಂದ ನೋಡಿರುವವರು, ಅವರನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡ್ತೀನಿ. ಯಾಕಂತ ಹೇಳಿದ್ರೆ ಆ, ಒಂದು ಕಡೆಯಲ್ಲಿ ಅವರು ಯಾವ ರೀತಿಯಾಗಿದ್ರು ಮತ್ತೆ ಅವರು ಈ ಒಂದು ಮನೆಗೆ ಎಷ್ಟು ಪ್ರಾಮುಖ್ಯತೆ ಕೊಡ್ತಾ ಇದ್ರು ಅನ್ನೋದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಅವರೇ ಸರಿ. ಯಾಕಂತ ಹೇಳಿದ್ರೆ ಅವರಿಗೆ ಗೊತ್ತಿರುತ್ತೆ, ಹತ್ತಿರದಿಂದ ನೋಡಿರ್ತಾರೆ ಆ, ಯಾವ ರೀತಿಯಾಗಿರುತ್ತೆ ಅವರ ಹಾವಭಾವಗಳು ಮನೆಗೆ ಬಂದಾಗ ಅಂತ. ಆ ಅಮ್ಮ ನಮಸ್ತೆ, ಎಷ್ಟು ದಿವ್ಸಕ್ಕೊಂದ್ಸಲ ಮನೆಗೆ ಬರ್ತಿದ್ರಮ್ಮ, ಮತ್ತೆ ಅವರ ವರ್ತನೆ ಹೇಗಿತ್ತು, ನಿಮ್ ಜೊತೆ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ರು?
ಚೆನ್ನಾಗಿ ಮಾತಾಡ್ಸೋರು ನಮ್ಮನ್ನು. ಚೆನ್ನಾಗೆಲ್ಲ ಎರಡು ತಿಂಗ್ಳಿಗೆ ಒಂದು ಸಲ ಬರೋರು, ಬಂದು ಇದ್ದು ಹೋಗೋರು. ಒಂದೊಂದು ಸಲ ಬೆಳಗ್ಗೆ ಬಂದು ಸಂಜೆವರೆಗೂ ಇದ್ದು ಹೋಗೋರು.
ಆ, ತುಂಬಾ ನಗ್ನಗ್ತಾ ಮಾತಾಡೋರ ಹೇಗೆ?
ನಮ್ಮ ಜೊತೆ ಚೆನ್ನಾಗಿ ಮಾತಾಡೋರು.
ಆ, ಮತ್ತೆ ಮನೆಯ ವಿಚಾರಕ್ಕೆ ಬಂದಾಗ ಯಾವ ರೀತಿ ಇತ್ತು, ಸ್ವಚ್ಛತೆಯನ್ನ ಕಾಪಾಡ್ಕೊಳ್ಳೋದಾಗಿರ್ಬೋದು, ಅವರು ಅಂದದ ತಕ್ಕ ಹಾಗೆ ಮನೆ ಕೂಡ ಅಂದ ಇದೆ.
ಮನೆ ಎಲ್ಲ ನೀಟಾಗಿರಬೇಕು, ಎಲ್ಲದರಲ್ಲೂ ಕ್ಲೀನಾಗಿರಬೇಕು.
ಅಡಿಗೆ ವಿಚಾರದಲ್ಲಿ ಹೇಗಮ್ಮ?
ಅಡುಗೆ ವಿಚಾರದಲ್ಲಿ ಎಲ್ಲ ಊಟ ಮಾಡ್ತಿದ್ರು, ಯಾವುದು ಇದು ಬೇಡ ಅಂತ ಏನು ಅಂತಿರಲಿಲ್ಲ.
ಆ, ನಾವು ಕೇಳಿದೀವಿ ತುಂಬಾ ಕಲಾವಿದರಿಗೆ ಸಹಾಯ ಮಾಡಿದ್ದಾರೆ, ನಿಮ್ಗೆ ಆ ತರ ಏನಾದ್ರು ಸಹಾಯ ಮಾಡಿರೋದು ಆ ತರದ್ದು ಏನಾದ್ರು ಇದೆಯಾ?
ಆ ಥರದ್ದೇನಿಲ್ಲ ಸರ್, ಚೆನ್ನಾಗಿ ನೋಡ್ಕೊತಿದ್ರು. ಹೋದಾಗ ಬಂದಾಗೆಲ್ಲ ಚೆನ್ನಾಗಿ ನೋಡ್ಕೋರು.
ಹೌದಾ?
ಹ್ಞೂ.
ಅವ್ರ ಜೊತೆ ಕಳೆದಂತ ನಿಮ್ಮ ಒಂದು ನೆನಪು, ಅದ್ಭುತವಾದ ನೆನಪು ಯಾವ್ದಾದ್ರು?
ಏನಿಲ್ಲ, ಬಂದಾಗೆಲ್ಲ ಚೆನ್ನಾಗಿ ಮಾತಾಡ್ಸೋರು, ಪಕ್ಕದಲ್ಲೇ ಕುಂಡ್ರಿಸ್ಕೊ ಎಲ್ಲ ಮಾತಾಡೋರು, ಕಷ್ಟ ಸುಖ ಕೇಳೋರು, ಚೆನ್ನಾಗಿರು ಅಂತ ಹೇಳ್ತಿದ್ರು ಅಷ್ಟೇ ಸರ್.
ಇದಿಷ್ಟು ಮನೆಯ ಅವರ ಜೊತೆ ಕೆಲಸ ಮಾಡಿದಂಥವ್ರು ಹೇಳ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಸೌಂದರ್ಯ ಪ್ರಿಯ ಆಗಿರುವಂತಹ ಸರೋಜಾ ದೇವಿಯವರು ತಮ್ಮ ಮನೆಯನ್ನ ಅಷ್ಟೇ ಸೌಂದರ್ಯವಾಗಿ ಇರಿಸಿ ಇವತ್ತು ನಮ್ಮನ್ನೆಲ್ಲ ಬಿಟ್ಟು ಅಗಲಿರುವಂಥದ್ದು ಒಂದೆಡೆ ಭಾರತ ಚಿತ್ರರಂಗಕ್ಕೆ ಒಂದು ತುಂಬಲಾರದ ನಷ್ಟ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಕ್ಯಾಮ್ರಾ ಪರ್ಸನ್ ಅಜಯ್ ಜೊತೆಗೆ ಚರಣ್, Guarantee News.